ಓ ಹೌದಾ, ಓಕೆ. ಇವತ್ತು ಭಾರಿ ವಿಶೇಷದ ದಿನ, ನಮಗೂ ಕೂಡ ಒಂದು ಖುಷಿ ಆಗ್ತದೆ. ಇವತ್ತು ಹೆಚ್ ಇಂದ್ರನಹಳ್ಳಿ, ಹಳ್ಳಿ ಮೈಸೂರು ಹೋಬಳಿ, ಅರಕಲಗೂಡು ತಾಲೂಕು. ಇವತ್ತು ನಮ್ಮ BU ಅವರ ಸಿಸ್ಟರ ಮಗಳು ತಂದೆ ಅಮ್ಮ ನಮಗೂ ಖುಷಿ. HK Suma ಅವರು ನಮ್ಮ ತಾಲೂಕಿನಲ್ಲಿ ಜನಿಸಿ ಹೆಚ್ ಇಂದ್ರನಹಳ್ಳಿ ಆ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ನಮ್ಮ IPS officer ಆಗಿ, ಭಾರತ ದೇಶದ IPS ಆಗಿ ಸೆಲೆಕ್ಷನ್ ಆಗಿರೋದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳು ಸಂದರ್ಭದಲ್ಲಿ ಹೇಳಿ, ತಾವು ನಮ್ಮ ಕರೆಗೆ ಓಗೊಟ್ಟು ಬಂದು ಸನ್ಮಾನವನ್ನು ಸ್ವೀಕಾರ ಮಾಡಿ ಎಲ್ರಿಗೂ ಪ್ರೇರಣೆ ಆಗಿದ್ದೀರಿ.
ಒಂದು ನಿಮಿಷ ಮಾಡ್ತೀನಿ.
ಅದಕ್ಕೆ ನಾನು ವೈಯಕ್ತಿಕವಾಗಿ ನಮಗೆ ಆಭಾರಿಯಾಗಿರ್ತೀನಿ ಸರ್. Thank you.
Madam, ಆ ಸೈಡಿಂದ. ಒಂಚೂರು ಸರ್, ಹಾಗೆ ಈ ಕಡೆ.
ಅರ್ಕೇಶ್ವರ ಸಂಕಟ.
ಸರ್, ಬನ್ನಿ.